Hi friends, welcome to my channel. Bhagyalakshmi ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಹೊಸ್ದಾಗಿ ಒಬ್ಬ ಪರಿಚಯ ಆದವನು ಮನೆಗೆ ಕರ್ಕೊಂಬರ್ತಾನೆ ಗುಂಡನ. ಹಾಗೆ ಅವರು ಮಾತಾಡಬೇಕಾದ್ರೆ, ಅಕ್ಕ ನೀವು ಮಾಡೋ ಅಡುಗೆ ಅಂತೂ ತುಂಬ ಚೆನ್ನಾಗಿದೆ ಅಂತ ಹೇಳಿ ಹೊಗಳಿ ಹೋಗ್ತಾನೆ. ಈ ಕಡೆ ಭಾಗ್ಯನೇ ಕೆಲಸ ಹೋಗಿರೋದಕ್ಕೆ ತಾಂಡವ್ ಶ್ರೇಷ್ಠ ಇಬ್ಬರು ಅವಳಿಗೆ ಅವಮಾನ ಮಾಡ್ತಾಯಿರ್ತಾರೆ. ತಾಂಡವ್ ಅಂತೂ ಇಂತೂ ನಾವು ಅಂದ್ಕೊಂಡಂಗಾಯ್ತು ಬಿಡು, ಏನೋ ಈ ತಿಂಗಳೇನೋ ಇ ಎಮ್ ಐ ಕಟ್ಟಿ ಮನೆ ಉಳಿಸ್ಕೊಂಡ್ರು, ಮುಂದಿನ ತಿಂಗಳು ಕಟ್ಟೋಕ್ಕಾಗಲ್ಲ, ಮನೆಯಿಂದ ಹೊರಗಡೆ ಹೋಗೇ ಹೋಗ್ತಾರೆ ಅಂತ ಹೇಳಿದಾಗ ಈ ಕಡೆ ತಾಂಡವ್ ಕೂಡ ನಗ್ತಾ, ಹೌದು ಶ್ರೇಷ್ಠ, ನಾವು ಅಂದ್ಕೊಂಡಂಗೆ ಆಯಿತು ಬಿಡು, ಈ ಎಮ್ಮೆಗೆ ಇನ್ಮೇಲೆ ಕೆಲಸನೂ ಇಲ್ಲ ಕಾರ್ಯನೂ ಇಲ್ಲ, ಇನ್ನು ಹೆಂಗೆ ಕಟ್ತಾಳೆ ಅಂತ ಹೇಳಿ ನಗ್ತಾ ಇರ್ತಾರೆ. ಹಾಗೆ ನೋಡು, ಏನಿವತ್ತು ಕೌಂಟೆ ಕೊಡ್ದಿರಾ ವಾಪಸ್ ಹೋಗ್ತಾ ಇದೆಯಾ ಅಂತ ಹೇಳಿದಾಗ ಭಾಗ್ಯ ಹೇಳ್ತಾಳೆ, ಕೊಚ್ಚೆ ಮೇಲೆ ಕಲ್ಲೆಸೆದ್ರೆ ಅದು ನಮಗೆ ಸಿಡಿಯತ್ತೆ, ಹಾಗಾಗಿ ನಿಮ್ಮ ಹತ್ರ ನಾನು ಏನು ಮಾತಾಡೋದು ತಾಂಡವರೇ, ಅದಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳ್ಬೇಕಾದ್ರೆ, ಹೋಗು ಹೋಗು, ಇನ್ನೇನು ಮಾತಾಡೋಕ್ಕೇನಿದೆ ಹೇಳು ಹಾಂ ಅಂತ ಹೇಳಿ ಬೈಕೊಂಡ. ಹಾಗೆ ನೀನು ಅಂದ್ಕೊಂಬಿಟ್ಟಿದ್ಯಲ್ಲ ಇದು ಸಂಪಾದನೆ ಮಾಡಬೇಕು ಅಂದರೆ ಏನು ನೀನು ಸೌಟು ಅಲ್ಲಾಡ್ಸ್ದಂಗೆ, ಅಡುಗೆ ಮನೇಲಿ ಸೌಟು ಅಲ್ಲಾಡ್ಸ್ದಂಗೆ ಅಂತ ಹೇಳಿ ಅಂದ್ಕೊಂಬಿಟ್ಟಿದ್ಯಲ್ಲ ಅಂತ ಹೇಳಿದಾಗ ಈ ಕಡೆ ಭಾಗ್ಯ ಹಂಗೆ ನಿಂತ್ಕೊಂಡು ಹಳೆ ವಿಚಾರ ಯೋಚನೆ ಮಾಡ್ತಾಳೆ. ಅವನು ಹೇಳ್ದಾಗೆ, ಅಕ್ಕ ನಿಮ್ಮ ಒಂದು ಡಬ್ಬ ಕೊಡಿ ಅಕ್ಕ, ನಮ್ಮ ಹುಡುಗರಿಗಂತೂ ಊಟನೇ ಇಲ್ಲ ಮನೆದು, ಎಷ್ಟು ಖುಷಿಯಾಗಿ ಊಟ ಮಾಡ್ತಾರೆ ಅಂತ ಹೇಳಿ ಹೇಳೋದನ್ನೆಲ್ಲ ನೆನೆಸ್ಕೊತಾ ಇರ್ತಾಳೆ. ಮುಂದೆ ಭಾಗ್ಯ ಊಟ ಡಬ್ಬಿ ಬಿಸ್ನೆಸ್ಸು ಶುರು ಮಾಡ್ಬೋದು. ಮುಂದಿನ ಸಂಚಿಕೆಗಳಲ್ಲಿ ಏನಾಗುತ್ತೆ, ತಾಂಡವೇ ಅವಳಿಗೆ ಇಂಡೈರೆಕ್ಟಾಗಿ ಐಡಿಯಾ ಕೊಟ್ಟಿದ್ದಾನೆ. ಮುಂದೆ ಏನೇನಾಗುತ್ತೆ ಅಂತೇಳಿ ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.